ನಮಸ್ಕಾರ ವೀಕ್ಷಕರೇ, ನಮ್ಮ ಭಾರತ ವಿಶ್ವದಲ್ಲೇ ಅತಿ ಹೆಚ್ಚು ಟಿ ಬಿ ಕಾಯಿಲೆ ಇರುವಂತಹ ದೇಶ. ನಮ್ಮ ಭಾರತದಲ್ಲಿ ಒಂದು ಗಂಟೆಗೆ ಮೂವತ್ತೊಂಬತ್ತು ಜನ ಟಿ ಬಿ ಕಾಯಿಲೆಯಿಂದ ಸಾಯ್ತಿದ್ದಾರೆ. ಈ ಟಿ ಬಿ ಕಾಯಿಲೆ ಹೇಗೆ ಬರುತ್ತೆ ಅಂದರೆ, ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೈ ಎಂಬ ಬ್ಯಾಕ್ಟೀರಿಯಾದಿಂದ ಬರುತ್ತದೆ. ಈ ಟಿ ಬಿಯಲ್ಲಿ ಎರಡು ವಿಧವಾದಂತಹ ಟಿ ಬಿ ಇದೆ. ಮೊದಲನೆಯದಾಗಿ ಪಲ್ಮನರಿ ಟಿ ಬಿ, ಇದು ಶ್ವಾಸಕೋಶಕ್ಕೆ ಬರುವಂತಹ ಟಿ ಬಿ ಆಗಿರುತ್ತೆ. ಹಾಗೂ ಎರಡನೆಯದಾಗಿ ಎಕ್ಸ್ಟ್ರಾ ಪಲ್ಮನರಿ ಟಿ ಬಿ, ಇದು ಶ್ವಾಸಕೋಶವನ್ನು ಹೊರತುಪಡಿಸಿ ದೇಹದ ಯಾವುದೇ ಭಾಗಕ್ಕೆ ಬರುವಂತಹ ಟಿ ಬಿಯನ್ನು ಎಕ್ಸ್ಟ್ರಾ ಪಲ್ಮನರಿ ಟಿ ಬಿ ಅಂತ ಕರಿತೀವಿ. ಈ ಪಲ್ಮನರಿ ಟಿ ಬಿ ಸೀನಿದಾಗ, ಮಾತಾಡಿದಾಗ, ಕೆಮ್ಮಿದಾಗ ಬ್ಯಾಕ್ಟೀರಿಯಾ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಆದರೆ ಟಿ ಬಿ ರೋಗಿಯ ವಸ್ತುಗಳನ್ನು ಮುಟ್ಟಿದ್ರೆ ಅಥವಾ ಟಿ ಬಿ ರೋಗಿಯನ್ನು ಮುಟ್ಟಿದ್ರೆ ಈ ರೋಗ ಹರಡೋದಿಲ್ಲ. ಆದರೆ ಎಕ್ಸ್ಟ್ರಾ ಪಲ್ಮನರಿ ಟಿ ಬಿ ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದಲ್ಲ. ನಮ್ಮಲ್ಲಿ ಎಕ್ಸ್ಟ್ರಾ ಪಲ್ಮನರಿ ರೋಗಿಗಳಿಗಿಂತ ಪಲ್ಮನರಿ ರೋಗಿಗಳೇ ಜಾಸ್ತಿ. ಆಗಲೇ ಹೇಳ್ದಾಗೆ ಎಕ್ಸ್ಟ್ರಾ ಪಲ್ಮನರಿ ಟಿ ಬಿ ದೇಹದ ಯಾವುದೇ ಭಾಗಕ್ಕಾದರೂ ಬರಬಹುದು ಹಾಗೂ ಅದರ ರೋಗ ಲಕ್ಷಣಗಳು ಯಾವ ಭಾಗಕ್ಕೆ ಟಿ ಬಿ ಬಂದಿದೆ ಅನ್ನೋದ್ರ ಮೇಲೆ ಅವಲಂಬಿಸಿರುತ್ತೆ. ಉದಾಹರಣೆಗೆ ಬೆನ್ನುಮೂಳೆ ಟಿ ಬಿ ಆದರೆ ಬೆನ್ನು ನೋವು, ಮೆದುಳಿನ ಟಿ ಬಿ ಆದರೆ ತಲೆನೋವು, ಜ್ವರ, ಸುಸ್ತು, ವಾಂತಿ, ಕೆಲವು ಬಾರಿ ಫಿಟ್ಸ್ ಬರೋದು, ಕರುಳಿನ ಟಿ ಬಿ ಆದರೆ ಹಸಿವಾಗದೇ ಇರೋದು, ತೂಕ ಕಮ್ಮಿ ಆಗೋದು, ಹೊಟ್ಟೆ ನೋವು, ಹೊಟ್ಟೆಯಲ್ಲಿ ಗಡ್ಡೆ ಕಾಣಿಸಬಹುದು. ಇನ್ನು ಲಿಂಫ್ನೋಡ್ ಟಿ ಬಿ ಆದರೆ ಕಂಕಳ ಭಾಗದಲ್ಲಿ ಅಥವಾ ಕತ್ತಿನ ಭಾಗದಲ್ಲಿ ಗಡ್ಡೆ ಕಾಣಿಸಬಹುದು. ಆದರೆ ಪಲ್ಮನರಿ ಟಿ ಬಿ ರೋಗಿಯ ರೋಗಲಕ್ಷಣಗಳೇ ಬೇರೆ ಇರ್ತವೆ. ಇವರಿಗೆ ಚಿಕಿತ್ಸೆ ಕೊಟ್ಟಿಲ್ಲ ಅಂದರೆ ಒಂದು ವರ್ಷದಲ್ಲಿ ಹತ್ತರಿಂದ ಹದಿನೈದು ಜನರಿಗೆ ಟಿ ಬಿಯನ್ನು ಹರಡಿಸ್ತಾರೆ. ಪಲ್ಮನರಿ ಟಿ ಬಿ ರೋಗಿಯಲ್ಲಿ ಪದೇ ಪದೇ ಜ್ವರ, ಹದಿನೈದು ದಿನಗಳಿಗಿಂತ ಹೆಚ್ಚು ಕೆಮ್ಮು, ಕಫ ಬೀಳೋದು, ಕಫದಲ್ಲಿ ರಕ್ತ ಬೀಳೋದು, ಆಯಾಸ ಆಗೋದು, ಹಸಿವಾಗದೇ ಇರೋದು, ಕಡಿಮೆ ಸಮಯದಲ್ಲಿ ತುಂಬ ತೂಕ ಕಡಿಮೆ ಆಗೋದು, ಎದೆ ನೋವು, ಈ ರೀತಿ ರೋಗಲಕ್ಷಣಗಳು ಕಾಣಿಸಬಹುದು. ನಿಮಗೆ ಈ ರೀತಿಯ ರೋಗಲಕ್ಷಣಗಳು ಕಂಡುಬಂದಲ್ಲಿ ಡಾಕ್ಟರನ್ನು ಭೇಟಿ ಮಾಡಿ. ಈಗ ಎಲ್ಲ ತಾಲ್ಲೂಕು, ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೂ ಕೆಲವೊಂದು ಖಾಸಗಿ ಆಸ್ಪತ್ರೆಗಳಲ್ಲಿ ಸಿ ಬಿ ನ್ಯಾಟ್ ಅಥವಾ ಟ್ರೂ ನ್ಯಾಟ್ ಅನ್ನೋ ಟೆಸ್ಟ್ ಅವೈಲಬಲ್ ಇದೆ. ನಿಮ್ಮ ಕಫದ ಸ್ಯಾಂಪಲನ್ನು ಕೊಟ್ಟರೆ ವಿತಿನ್ ಟೂ ಹವರ್ಸ್ನಲ್ಲಿ ರಿಸಲ್ಟ್ ಸಿಗುತ್ತೆ. ಕೆಲವೊಮ್ಮೆ ಸ್ಪೂಟಮ್ ಟೆಸ್ಟ್ ಅಥವಾ ಕಫದ ಟೆಸ್ಟ್ನಲ್ಲಿ ಟಿ ಬಿ ಇದೆ ಅನ್ನೋದು ತಿಳಿಲಿಲ್ಲ ಅಂತಂದರೆ ಚೆಸ್ಟ್ ಎಕ್ಸ್ರೇ ಅಥವಾ ಸಿ ಟಿ ಸ್ಕ್ಯಾನನ್ನು ಮಾಡಿಸ್ಬೇಕಾಗುತ್ತೆ. ತುಂಬ ರೋಗಿಗಳಿಗೆ ಸಿ ಬಿ ನ್ಯಾಟ್ ಟೆಸ್ಟಲ್ಲೇ ಟಿ ಬಿ ಇದೆ ಅನ್ನೋದು ತಿಳಿಯುತ್ತೆ. ಆಗ ಚೆಸ್ಟ್ ಎಕ್ಸ್ರೇ ಅಥವಾ ಸಿ ಟಿ ಸ್ಕ್ಯಾನ್ ಅವಶ್ಯಕತೆ ಇರೋದಿಲ್ಲ, ಕೂಡಲೇ ಚಿಕಿತ್ಸೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಯವರೆಗೆ ತಿಳಿದುಕೊಂಡಿದ್ದು ರೋಗ ಲಕ್ಷಣಗಳು ಕಂಡುಬಂದಂತಹ ರೋಗಿಗಳಿಗೆ ಯಾವ ಟೆಸ್ಟ್ಗಳನ್ನು ಮಾಡಿಸ್ತಾರೆ ಅನ್ನೋದ್ರ ಬಗ್ಗೆ.
ಈ ಟಿಬಿ ರೋಗವು ದೇಹದಲ್ಲಿ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಮಾತ್ರ ರೋಗ ಲಕ್ಷಣಗಳು ಕಾಣಿಸ್ತವೆ. ಆದರೆ ನಮಗೆ ಇನಿಷಿಯಲ್ ಸ್ಟೇಜ್ನಲ್ಲಿ, ಅಂದರೆ ರೋಗ ಲಕ್ಷಣಗಳು ಕಾಣಿಸ್ದೇನೆ ಟಿಬಿ ಇದೆ ಅನ್ನೋದನ್ನು ತಿಳ್ಕೋಬೇಕು ಅಂತಂದರೆ ಇಗ್ರಾ ಟೆಸ್ಟನ್ನು ಮಾಡಿಸಬಹುದು. ಈ ಇಗ್ರಾ ಟೆಸ್ಟ್ ರಕ್ತದಲ್ಲಿ ಮಾಡುವಂತಹ ಒಂದು ಟೆಸ್ಟ್. ಈ ಇಗ್ರಾ ಟೆಸ್ಟನ್ನು ಟಿಬಿ ರೋಗಿಯ ಜೊತೆ ಸಂಪರ್ಕದಲ್ಲಿರುವಂತಹ family members, friends, medical staff ಇವರೆಲ್ಲ ಮಾಡಿಸಬಹುದು. ಈ ಇಗ್ರಾ ಟೆಸ್ಟಲ್ಲಿ ಪಾಸಿಟಿವ್ ಬಂದರೆ ಫ್ಯೂಚರಲ್ಲಿ ಟಿ ಬಿಯ ರೋಗ ಲಕ್ಷಣಗಳು ಬರದೇ ಇರೋ ಥರ ಹಾಗೂ ಈ ಟಿ ಬಿಯಿಂದ ದೇಹಕ್ಕೆ ಯಾವುದೇ ರೀತಿ ಹಾನಿ ಆಗದೇ ಇರೋ ಥರ ಚಿಕಿತ್ಸೆಯನ್ನು ಕೊಡ್ತಾರೆ. ಆದರೆ ಈ ಚಿಕಿತ್ಸೆಗೂ ಟಿಬಿ ರೋಗಿಗಳಿಗೆ ಕೊಡುವಂಥ ಚಿಕಿತ್ಸೆಗೂ ವ್ಯತ್ಯಾಸ ಇರುತ್ತೆ. ಈ ಟಿಬಿ ಕಾಯಿಲೆ ಹೆಚ್ಚಾಗಿ ಮದ್ಯಪಾನ, ಧೂಮಪಾನ ಅಥವಾ ತಂಬಾಕು ಬಳಸುವವರಲ್ಲಿ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರಲ್ಲಿ, ಡಯಾಬಿಟಿಸ್ ಅಥವಾ ಶುಗರ್ ಇರೋರಲ್ಲಿ, ಸ್ಲಮ್ಗಳಲ್ಲಿ ವಾಸ ಮಾಡೋರಲ್ಲಿ, ಅಪೌಷ್ಟಿಕತೆಯಿಂದ ಇರುವವರಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಈ ಟಿಬಿ ರೋಗಿಗಳಿಗೆ ಚಿಕಿತ್ಸೆಯನ್ನು ಆರು ತಿಂಗಳಿಂದ ಎರಡು ವರ್ಷದವರೆಗೆ ಕೊಡ್ತಾರೆ. ಡಾಕ್ಟರ್ನ ಸಲಹೆಯಂತೆ ಒಂದು ದಿನಾನೂ ತಪ್ಪದೆ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಸಂಪೂರ್ಣವಾಗಿ ಟಿಬಿ ಕಾಯಿಲೆಯನ್ನು ವಾಸಿ ಮಾಡಬಹುದು. ಸರಿಯಾದ ಸಮಯದಲ್ಲಿ ಟಿಬಿ ಕಾಯಿಲೆಗೆ ಚಿಕಿತ್ಸೆ ತೆಗೆದುಕೊಂಡಿಲ್ಲ ಅಂದರೆ ಲಂಗ್ಸ್ ಡ್ಯಾಮೇಜ್ ಆಗಬಹುದು. ಮೆದುಳು, ಬೆನ್ನುಮೂಳೆ, ಕರಳು ಇನ್ನಿತರ ದೇಹದ ಭಾಗಗಳಿಗೆ ಟಿಬಿ ಹರಡುವಂತಹ ಸಾಧ್ಯತೆಗಳು ಜಾಸ್ತಿ. ಸಾವು ಸಹ ಸಂಭವಿಸಬಹುದು. ಟಿಬಿ ರೋಗಿಗಳಿಗೆ ಚಿಕಿತ್ಸೆ ಒಂದೇ ಮುಖ್ಯವಲ್ಲ, ತಮ್ಮ ಜೀವನ ಶೈಲಿಯನ್ನು ಸಹ ಬದಲಾವಣೆ ಮಾಡ್ಕೋಬೇಕು. ಸಿಗರೇಟ್ ಸ್ಮೋಕಿಂಗ್, ಆಲ್ಕೋಹಾಲಿಂದ ದೂರ ಇರಬೇಕು. ಒಳ್ಳೆ ಪ್ರೋಟೀನ್ ಯುಕ್ತ ಪೌಷ್ಟಿಕಾಂಶ ಇರುವಂತಹ ಹಣ್ಣು, ತರಕಾರಿ, ಮೊಳಕೆ ಕಾಳು, ಮೊಟ್ಟೆ, ಹಾಲು ತಗೊಳ್ಳೋದು ಸಹ ಮುಖ್ಯ. ವೀಕ್ಷಕರೇ, ಇಲ್ಲಿವರೆಗೂ ಕೊಟ್ಟಂಥ ಮಾಹಿತಿಯಲ್ಲಿ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.